ನಮಸ್ಕಾರ, ನನ್ನ ಹೆಸರು ಸುರೇಶ್. ನಾನು ಹೇಳ ಹೊರಟಿರುವ ಈ ಕಥೆ ನನ್ನದೇ ಜೀವನದ ಒಂದು ಕರಾಳ ಅಧ್ಯಾಯ. ಇದನ್ನು ಯಾರ ಬಳಿ ಹೇಳಿಕೊಳ್ಳಲಿ? ಹೇಗೆ ಹೇಳಿಕೊಳ್ಳಲಿ? ಸಮಾಜ ನನ್ನನ್ನು, ನನ್ನ ಕುಟುಂಬವನ್ನು ಯಾವ ದೃಷ್ಟಿಯಿಂದ ನೋಡಬಹುದು ಎಂಬ ಭಯ ನನ್ನನ್ನು ಕಾಡುತ್ತಲೇ ಇರುತ್ತದೆ. ಆದರೆ ಈ ಭಾರವನ್ನು ಇನ್ನೂ ಹೊತ್ತಿಕೊಳ್ಳಲು ನನ್ನಿಂದ ಸಾಧ್ಯವಿಲ್ಲ. ಆದ್ದರಿಂದ ನನ್ನ ಮನಸ್ಸಿನ ಭಾರವನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ತೀರ್ಪು ಕೊಡುವ ಮೊದಲು ದಯವಿಟ್ಟು ನನ್ನ ಪರಿಸ್ಥಿತಿಯನ್ನು ಒಮ್ಮೆ ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ನಾವು ವಾಸಿಸುತ್ತಿರುವುದು ಬೆಂಗಳೂರಿನ ಒಂದು ಬಡಾವಣೆಯಲ್ಲಿ. ಇದೊಂದು 4 ಅಂತಸ್ತಿನ ಕಟ್ಟಡ, ನಮ್ಮದೇ ಸ್ವಂತದ್ದು. ಕೆಳಗಿನ 6 ಮನೆಗಳನ್ನು ಬಾಡಿಗೆಗೆ ಕೊಟ್ಟಿದ್ದೇವೆ. ನಾವು ಮೇಲಿನ ಮಹಡಿಯಲ್ಲಿ ವಾಸವಾಗಿದ್ದೇವೆ. ಸುಮಾರು 4 ವರ್ಷಗಳ ಹಿಂದೆ ಇಡೀ ಜಗತ್ತನ್ನೇ ತಲ್ಲಣಗೊಳಿಸಿದ ಕೋವಿಡ್ ಮಹಾಮಾರಿ ನಮ್ಮ ಕುಟುಂಬವನ್ನು ಬಲಿ ತೆಗೆದುಕೊಂಡಿತು. ಒಂದೇ ವಾರದಲ್ಲಿ ನಾನು ನನ್ನ ಅಪ್ಪ ಅಮ್ಮರನ್ನು ಕಳೆದುಕೊಂಡೆ. ಅದೇ ಸಮಯದಲ್ಲಿ ನನ್ನ ಮಾವ, ಅಂದರೆ ಪ್ರಭಾವತಿ ಅತ್ತೆಯ ಗಂಡ ಕೂಡ ನಮ್ಮನ್ನು ಅಗಲಿದರು. ಆ ಕರಾಳ ದಿನಗಳನ್ನು ನೆನೆಸಿಕೊಂಡ್ರೆ ಈಗಲೂ ಮೈ ಜುಮ್ಮೆನ್ನುತ್ತದೆ. ಅಂದಿನಿಂದ ನಾನೇ ಅತ್ತೆಗೆ ಆಸರೆ, ಅತ್ತೆಯೇ ನನಗೆ ಆಸರೆ. ನನ್ನ ತಂದೆ ತಾಯಿ ಇಲ್ಲವಾದ ಮೇಲೆ ಪ್ರಭಾವತಿ ಅತ್ತೆಯೇ ನನಗೆ ಎಲ್ಲವೂ ಆದರು. ಅವರು ನನ್ನನ್ನು ತುಂಬಾ ಪ್ರೀತಿಯಿಂದ ನೋಡಿಕೊಂಡರು. ನಾನು ಅಷ್ಟೇ ಅವರನ್ನು ಒಳ್ಳೆಯ ಸ್ಥಾನದಲ್ಲಿಟ್ಟು ಪೂಜಿಸುತ್ತಿದ್ದೆ. ನಾನು ಆಗ ತಾನೇ ಡಿಗ್ರಿ ಮುಗಿಸಿದ್ದೆ. ಕೆಲಸ ಹುಡುಕಬೇಕೆನ್ನುವಷ್ಟರಲ್ಲಿ ಈ ದುರಂತ ಸಂಭವಿಸಿತು. ಈಗ ಒಂದು ಕಂಪ್ಯೂಟರ್ ಕೋರ್ಸ್ ಮಾಡುತ್ತಾ ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿದ್ದೇನೆ. ನನ್ನ ಅತ್ತೆಯ ಮಗಳು, ಅವಳನ್ನು ಅಕ್ಕ ಅಂತ ಕರೆಯುತ್ತಿದ್ದೆ. ನನಗಿಂತ 3 ವರ್ಷ ದೊಡ್ಡವಳು. ಅವಳ ಮದುವೆಯಾಗಿ 5 ವರ್ಷಗಳಾಗಿತ್ತು. ಅವಳ ಗಂಡ ನನ್ನ ಭಾವ ದುಬೈನಲ್ಲಿ ಕೆಲಸ ಮಾಡುತ್ತಿದ್ದರು. ವರ್ಷಕ್ಕೊಮ್ಮೆ ಅಥವಾ 2 ವರ್ಷಕ್ಕೊಮ್ಮೆ ಬರುತ್ತಿದ್ದರು. ಹೀಗಾಗಿ ಅಕ್ಕ ಹೆಚ್ಚಾಗಿ ನಮ್ಮ ಮನೆಯಲ್ಲೇ ಇರುತ್ತಿದ್ದಳು. ಅವಳು ನಮ್ಮೊಂದಿಗೆ ಇರುವುದು ಅತ್ತೆಗೆ ಒಂದು ರೀತಿ ಧೈರ್ಯ, ನನಗೂ ಒಂದು ರೀತಿ ಸಮಾಧಾನ. ಎಲ್ಲವೂ ಸರಿಯಾಗಿಯೇ ನಡೆಯುತ್ತಿದೆ ಎಂದು ನಾನು ಭಾವಿಸಿದ್ದೆ. ಆದರೆ ನನ್ನ ಭಾವನೆ ತಪ್ಪಾಗಿತ್ತು. ನಮ್ಮ ಮನೆಯೊಳಗೆ ಒಂದು ಅಗ್ನಿಪರ್ವತವೇ ಹೊಗೆಯಾಡುತ್ತಿತ್ತು. ಅದು ಯಾವಾಗ ಸ್ಫೋಟಗೊಳ್ಳುವುದು ಎಂದು ಕಾಯುತ್ತಿತ್ತು. ಕೆಲವು ತಿಂಗಳುಗಳಿಂದ ಅತ್ತೆಯ ನಡವಳಿಕೆಯಲ್ಲಿ ವಿಚಿತ್ರವಾದ ಬದಲಾವಣೆಗಳನ್ನು ನಾನು ಗಮನಿಸುತ್ತಿದ್ದೆ. ಅವರು ಮೊದಲಿನಂತೆ ಇರಲಿಲ್ಲ. ಯಾವುದೋ ಯೋಚನೆಯಲ್ಲಿ ಮುಳುಗಿದಂತೆ ಕಾಣಿಸುತ್ತಿದ್ದರು. ಗಂಟೆಗಟ್ಟಲೆ ಫೋನಿನಲ್ಲಿ ಮಾತನಾಡುತ್ತಿದ್ದರು. ಯಾರೆಂದು ಕೇಳಿದರೆ ಸ್ನೇಹಿತರು, ಸಂಬಂಧಿಕರು ಎಂದು ಜಾರಿಕೊಳ್ಳುತ್ತಿದ್ದರು. ಮೊದಮೊದಲು ನಾನು ಅದನ್ನು ನಂಬಿದ್ದೆ. ಆದರೆ ದಿನ ಕಳೆದಂತೆ ನನ್ನ ಅನುಮಾನ ಹೆಚ್ಚಾಗುತ್ತಾ ಹೋಯಿತು. ನಮ್ಮ ಕೆಳಮನೆಯಲ್ಲಿ ರಾಕೇಶ್ ಎಂಬ ಹುಡುಗ ಬಾಡಿಗೆಗಿದ್ದ. ಸುಮಾರು 22-23 ವರ್ಷ ವಯಸ್ಸಿರಬಹುದು. ನೋಡಲು ಸ್ಫುರದ್ರೂಪಿ. ಯಾವುದೋ ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಅತ್ತೆ ಅವನೊಂದಿಗೆ ಹೆಚ್ಚು ಮಾತನಾಡುತ್ತಿದ್ದರು. ಅವನು ನಮ್ಮ ಮನೆಯಲ್ಲೇ ಇದ್ದಾನಲ್ಲ, ಅಷ್ಟಕ್ಕೇನು ಎಂದು ನಾನು ಸುಮ್ಮನಾಗುತ್ತಿದ್ದೆ. ಆದರೆ ಅವರ ಮಾತುಕತೆ, ಅವರ ನೋಟ ಎಲ್ಲವೂ ನನಗೆ ಬೇರೆಯೇ ಕಥೆಯನ್ನು ಹೇಳುತ್ತಿದ್ದವು.
ಒಂದು ದಿನ ರಾತ್ರಿ ಸುಮಾರು 11 ಗಂಟೆಯ ಸಮಯ. ನನಗೆ ನಿದ್ದೆ ಬರುತ್ತಿರಲಿಲ್ಲ. ಏನೋ ಪುಸ್ತಕ ಓದುತ್ತಾ ಕುಳಿತಿದ್ದೆ. ಇದ್ದಕ್ಕಿದ್ದಂತೆ ಅತ್ತೆಯ ಕೋಣೆಯಿಂದ ಮೆಲುಧ್ವನಿಯಲ್ಲಿ ಮಾತು ಕೇಳಿಬಂತು. ನಾನು ಕಿವಿಗೊಟ್ಟು ಕೇಳಿದೆ. ಅದು ಅತ್ತೆಯ ಧ್ವನಿಯಾಗಿತ್ತು. ಅವರು ಯಾರೊಂದಿಗೋ ಫೋನಿನಲ್ಲಿ ಮಾತನಾಡುತ್ತಿದ್ದರು. ಅವರ ಧ್ವನಿಯಲ್ಲಿ ಒಂದು ರೀತಿ ಆರ್ದ್ರತೆ, ಒಂದು ರೀತಿ ತಳಮಳವಿತ್ತು. ರಾಕೇಶ್, ಯಾಕೋ ಇವತ್ತು ಬೇಗ ಮಲಗಿಬಿಟ್ಟೆ, ನಾನು ಕಾಯುತ್ತಿದ್ದೇನೆ ಎನ್ನುತ್ತಿದ್ದರು. ನನ್ನ ತಲೆ ಮೇಲೆ ಸಿಡಿಲು ಬಡಿದಂತಾಯಿತು. ನನ್ನ ಕಾಲುಗಳು ನಡುಗಲಾರಂಭಿಸಿದವು. ರಾಕೇಶ್ ಜೊತೆ ಅತ್ತಿ ಇಷ್ಟು ಸಲುಗೆಯಿಂದ ಮಾತನಾಡುತ್ತಾರೆಗೆ? ಅದು ಈ ರಾತ್ರಿಯ ವೇಳೆಯಲ್ಲೇ? ನನ್ನ ಮನಸ್ಸು ಒಪ್ಪುತ್ತಿರಲಿಲ್ಲ. ನಾನು ಮೆಲ್ಲಗೆ ಎದ್ದು ಅವರ ಕೋಣೆಯ ಬಾಗಿಲ ಬಳಿ ನಿಂತೆ. ಇಲ್ಲ ಕಣೋ, ಇವತ್ತು ಸುರೇಶ್ ಬೇಗ ಮಲಗಿಲ್ಲ, ಅವನು ಎಚ್ಚರವಾಗಿಯೇ ಇದ್ದಾನೆ, ನಾಳೆ ಮಾತನಾಡೋಣ ಎಂದು ಫೋನ್ ಕಟ್ ಮಾಡಿದರು. ನನ್ನ ಅನುಮಾನ ನಿಜವಾಗಿತ್ತು. ನನ್ನ ಜಗತ್ತೇ ತಲೆ ಕೆಳಗಾದಂತೆ ಭಾಸವಾಯಿತು. ತಾಯಿಯ ಸ್ಥಾನದಲ್ಲಿಟ್ಟು ನೋಡುತ್ತಿದ್ದ ಅತ್ತೆಯ ಈ ರೂಪವನ್ನು ಕಲ್ಪಿಸಿಕೊಳ್ಳಲು ನನ್ನಿಂದ ಸಾಧ್ಯವಾಗುತ್ತಿರಲಿಲ್ಲ. ಕೋಪ, ದುಃಖ, ಅಸಹಾಯಕತೆ ಎಲ್ಲವೂ ಒಟ್ಟಿಗೆ ನನ್ನನ್ನು ಆವರಿಸಿದವು. ಆ ರಾತ್ರಿ ನಾನು ನಿದ್ದೆಯೇ ಮಾಡಲಿಲ್ಲ. ಮರುದಿನದಿಂದ ನಾನು ಅತ್ತೆಯ ಮೇಲೆ ಒಂದು ಕಣ್ಣಿಟ್ಟೆ. ಅವರ ಪ್ರತಿಯೊಂದು ಚಲನವಲನವನ್ನೂ ಗಮನಿಸಲಾರಂಭಿಸಿದೆ. ಒಂದು ಭಾನುವಾರ ಅಕ್ಕ ಅವಳ ಗೆಳತಿಯ ಮನೆಗೆ ಹೋಗಿದ್ದಳು. ಮನೆಯಲ್ಲಿ ನಾನು ಮತ್ತು ಅತ್ತೆ ಮಾತ್ರ ಇದ್ದೆವು. ಮಧ್ಯಾಹ್ನ ಅತ್ತೆ ತಲೆನೋವು, ಸ್ವಲ್ಪ ಹೊತ್ತು ಮಲಗುತ್ತೇನೆ ಎಂದು ತಮ್ಮ ಕೋಣೆಗೆ ಹೋದರು. ನನಗೆ ಗೊತ್ತು ಅವರು ಮಲಗಲು ಹೋಗಿಲ್ಲ ಎಂದು. ನಾನು ಸುಮ್ಮನೆ ನನ್ನ ಕೋಣೆಯಲ್ಲಿದ್ದೆ. ಸುಮಾರು ಅರ್ಧ ಗಂಟೆ ನಂತರ ನಮ್ಮ ಮನೆಯ ಕಾಲಿಂಗ್ ಬೆಲ್ ಶಬ್ದವಾಯಿತು. ನಾನು ಬಾಗಿಲು ತೆರೆಯುವ ಮೊದಲೇ ಅತ್ತೆ ಓಡಿ ಹೋಗಿ ಬಾಗಿಲು ತೆರೆದರು. ಬಂದಿದ್ದು ರಾಕೇಶ್. ಯಾಕೋ ಬಂದೆ? ಸುರೇಶ್ ಮನೆಯಲ್ಲೇ ಇದ್ದಾನೆ ಎಂದು ಅತ್ತೆ ಪಿಸುಗುಡಿದರು. ಅವನು ಮಧ್ಯಾಹ್ನ ಮಲಗುತ್ತಾನಲ್ಲ ಆಂಟಿ, ಅದಕ್ಕೆ ಬಂದೆ, ನಿಮ್ಮನ್ನು ನೋಡದೇ ಇರಲು ಆಗಲಿಲ್ಲ ಎಂದು ರಾಕೇಶ್ ಹೇಳಿದ. ನಾನು ಬಾಗಿಲ ಮರೆಯಲ್ಲೇ ನಿಂತು ಎಲ್ಲವನ್ನೂ ಕೇಳಿಸಿಕೊಳ್ಳುತ್ತಿದ್ದೆ. ನನ್ನ ರಕ್ತ ಕುದಿಯುತ್ತಿತ್ತು. ಸರಿ, ಒಳಗೆ ಬಾ, ಆದ್ರೆ ಹೆಚ್ಚು ಹೊತ್ತು ಇರಬೇಡ ಎಂದು ಅತ್ತೆ ಅವನನ್ನು ಒಳಗೆ ಕರೆದುಕೊಂಡು ನೇರವಾಗಿ ತಮ್ಮ ಕೋಣೆಗೆ ಹೋದರು. ನನಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಅವರನ್ನು ರೆಡ್ ಹ್ಯಾಂಡ್ ಆಗಿ ಹಿಡಿಯಬೇಕೆಂದು ನಿರ್ಧರಿಸಿದೆ. ಒಂದು 15 ನಿಮಿಷ ಬಿಟ್ಟು ನಾನು ಮೆಲ್ಲಗೆ ಅವರ ಕೋಣೆಯತ್ತ ಹೆಜ್ಜೆ ಹಾಕಿದೆ. ಬಾಗಿಲು ಸರಿಯಾಗಿ ಲಾಕ್ ಆಗಿರಲಿಲ್ಲ. ನಾನು ಮೆಲ್ಲಗೆ ಬಾಗಿಲನ್ನು ತಳ್ಳಿದೆ. ಅಲ್ಲಿ ನಾನು ಕಂಡ ದೃಶ್ಯ ನನ್ನನ್ನು ಸಾಯಿಸಿಯೇ ಬಿಟ್ಟಿತು. ನನ್ನ ಅತ್ತೆ ಆ ಹುಡುಗನ ತೋಳುಗಳಲ್ಲಿ ಬಂದಿಯಾಗಿದ್ದರು. ಅವರ ನಡುವೆ ನಡೆಯಬಾರದದ್ದು ನಡೆಯುತ್ತಿತ್ತು. ನನ್ನನ್ನು ಕಂಡ ತಕ್ಷಣ ಅವರಿಬ್ಬರು ಬೆಚ್ಚುಬಿದ್ದರು. ರಾಕೇಶ್ ತಕ್ಷಣವೇ ಬಟ್ಟೆ ಸರಿಪಡಿಸಿಕೊಂಡು ತಲೆ ತಗ್ಗಿಸಿ ನಿಂತ. ಅತ್ತೆಯ ಮುಖದಲ್ಲಿ ಅಪರಾಧಿ ಪ್ರಜ್ಞೆ, ಭಯ, ಆತಂಕ ಎಲ್ಲವೂ ಎದ್ದು ಕಾಣಿಸುತ್ತಿತ್ತು. ನಾನು ಒಂದು ಮಾತು ಆಡಲಿಲ್ಲ. ನನ್ನ ಗಂಟಲು ಒಣಗಿ ಹೋಗಿತ್ತು. ಕಣ್ಣಲ್ಲಿ ನೀರು ತುಂಬಿಕೊಂಡಿತ್ತು. ನಾನು ಅಲ್ಲಿಂದ ಹಿಂತಿರುಗಿ ನನ್ನ ಕೋಣೆಗೆ ಬಂದು ಬಾಗಿಲು ಹಾಕಿಕೊಂಡೆ. ನನ್ನ ತಂದೆ ತಾಯಿ ಫೋಟೋವನ್ನು ನೋಡಿ ಅಳಲಾರಂಭಿಸಿದೆ.
ಅಪ್ಪ, ಅಮ್ಮ, ಇದನ್ನೆಲ್ಲ ನೋಡಲು ನಾನು ಯಾಕೆ ಬದುಕಿರಬೇಕು ಎಂದು ಗೋಳಾಡಿದೆ. ಆ ಘಟನೆ ನಂತರ ಮನೆಯಲ್ಲಿ ಒಂದು ರೀತಿಯ ಸ್ಮಶಾನ ಮೌನ ಆವರಿಸಿತ್ತು. ಅತ್ತೆ ನನ್ನೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಿದ್ದರು. ಆದರೆ ನಾನು ಅವರನ್ನು ನೋಡಲೂ ಇಷ್ಟಪಡುತ್ತಿರಲಿಲ್ಲ. ನನ್ನ ಮನಸ್ಸಿನಲ್ಲಿ ಒಂದೇ ಯೋಚನೆ, ಈಗ ಏನು ಮಾಡುವುದು? ಈ ವಿಷಯವನ್ನು ಹೇಗೆ ನಿಭಾಯಿಸುವುದು? ಹೀಗಿರುವಾಗಲೇ ಇನ್ನೊಂದು ಆಘಾತ ನನ್ನನ್ನು ಕಾಯುತ್ತಿತ್ತು. ಒಂದು ದಿನ ನನ್ನ ಭಾವ, ಅಕ್ಕನ ಗಂಡ ದುಬೈನಿಂದ ಫೋನ್ ಮಾಡಿದರು. ಅವರ ಧ್ವನಿಯಲ್ಲಿ ಆತಂಕವಿತ್ತು. ಸುರೇಶ್, ನಿಮ್ಮ ಅಕ್ಕನಿಗೆ ಫೋನ್ ಮಾಡಿದ್ರೆ ಸಿಗತ್ತಿಲ್ಲ. ಅವಳು ಸರಿಯಾಗಿದ್ದಾಳ? ಏನಾದರೂ ಸಮಸ್ಯೆಯೇ ಎಂದು ಕೇಳಿದರು. ಇಲ್ಲ ಭಾವ, ಅವಳು ಚೆನ್ನಾಗಿದ್ದಾಳೆ. ಬಹುಶಃ ಫೋನ್ ಸೈಲೆಂಟ್ ಇರಬಹುದು ಎಂದು ನಾನು ಸಮಾಧಾನ ಹೇಳಿದೆ. ಆದರೆ ನನಗೂ ಆತಂಕ ಶುರುವಾಯಿತು. ಅಕ್ಕ 2 ದಿನಗಳ ಹಿಂದೆ ನಮ್ಮ ಹಳ್ಳಿಯ ಮನೆಯನ್ನು ಒಮ್ಮೆ ನೋಡಿ ಬರಬೇಕು ಅಮ್ಮ ಎಂದು 2 ದಿನ ಅಲ್ಲೇ ಇರುತ್ತೇನೆ ಎಂದು ಹೇಳಿ ಹೋಗಿದ್ದಳು. ನಮ್ಮ ಹಳ್ಳಿ ಇಲ್ಲಿಂದ ಸುಮಾರು 20 ಕಿಲೋಮೀಟರ್ ದೂರ ಇದೆ. ನಾನು ಅವಳಿಗೆ ಫೋನ್ ಮಾಡಿದೆ. ಸ್ವಿಚ್ ಆಫ್ ಬರುತ್ತಿತ್ತು. ನನ್ನ ಮನಸ್ಸಿಗೆ ಕೆಟ್ಟ ಯೋಚನೆಗಳು ಬರಲಾರಂಭಿಸಿದವು. ನಾನು ತಕ್ಷಣವೇ ಬೈಕ್ ತೆಗೆದುಕೊಂಡು ಹಳ್ಳಿಯತ್ತ ಹೊರಟೆ. ನಮ್ಮ ಹಳ್ಳಿಯ ಮನೆಯ ಬಳಿ ತಲುಪಿದಾಗ ಮನೆಯ ಬಾಗಿಲು ಒಳಗಿನಿಂದ ಚಿಲಿಕ ಹಾಕಿತ್ತು. ನಾನು ಎಷ್ಟೇ ಕೂಗಿದರೂ ಯಾರೂ ಬಾಗಿಲು ತೆರೆಯಲಿಲ್ಲ. ನನಗೆ ಅನುಮಾನ ಬಂದು ಹಿತ್ತಲಿನ ಕಡೆಯಿಂದ ಹೋಗಿ ಕಿಟಕಿಯಲ್ಲಿ ನೋಡಿದೆ. ಅಲ್ಲಿ ನಾನು ಕಂಡ ದೃಶ್ಯ ನನ್ನ ಮೊದಲಿನ ಆಘಾತಕ್ಕಿಂತ ದೊಡ್ಡದಾಗಿತ್ತು. ನನ್ನ ಅಕ್ಕ ಇನ್ನೊಬ್ಬ ವ್ಯಕ್ತಿಯೊಂದಿಗೆ. ನನ್ನ ತಲೆ ತಿರುಗಿದಂತಾಯಿತು. ಆ ವ್ಯಕ್ತಿ ನಮ್ಮ ಪಕ್ಕದ ಮನೆಯವನು. ಅವನಿಗೆ ಮದುವೆಯಾಗಿ ಮಕ್ಕಳಿದ್ದರು. ನಾನು ಕಿಟಕಿಗೆ ಬಲವಾಗಿ ತಟ್ಟಿದೆ. ಅಕ್ಕ, ಬಾಗಿಲು ತೆಗೆ ಎಂದು ಕಿರುಚಿದೆ.
ಒಳಗಿನಿಂದ ಅವರಿಬ್ಬರೂ ಗಾಬರಿಯಾದರು. ಸ್ವಲ್ಪ ಹೊತ್ತಿನ ನಂತರ ಅಕ್ಕ ಬಂದು ಬಾಗಿಲು ತೆಗೆದಳು. ಅವಳ ಮುಖದಲ್ಲಿ ಅದೇ ಭಯ, ಅದೇ ಅಪರಾಧಿ ಪ್ರಜ್ಞೆ. ಆ ವ್ಯಕ್ತಿ ಹಿತ್ತಲಿನ ಬಾಗಿಲಿನಿಂದ ಓಡಿ ಹೋಗಿದ್ದ. ಏನಿದು ಅಕ್ಕ, ನೀನೂ ಕೂಡ? ನನ್ನ ಬಾಯಿಂದ ಮಾತುಗಳು ಹೊರಡುತ್ತಿರಲಿಲ್ಲ. ಅವಳು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದಳು. ಸುರೇಶ್, ದಯವಿಟ್ಟು ನನ್ನನ್ನು ಕ್ಷಮಿಸು. ನಾನು ಮಾಡಿದ್ದು ತಪ್ಪು. ಆದರೆ ನನ್ನ ಪರಿಸ್ಥಿತಿಯನ್ನು ಅರ್ಥಮಾಡಿಕೋ ಎಂದು ಗೋಗರಿದಳು. ನಾನು ಅವಳನ್ನು ಬೈಕ್ನಲ್ಲಿ ಕೂರಿಸಿಕೊಂಡು ಮನೆಗೆ ವಾಪಸ್ ಬಂದೆ. ಮನೆಯಲ್ಲಿ ಅತ್ತೆ ನಮ್ಮ ದಾರಿ ಕಾಯುತ್ತಿದ್ದರು. ಅಕ್ಕನನ್ನು ಅಳುತ್ತಾ ನೋಡಿ, ಏನಾಯ್ತಮ್ಮ, ಯಾಕೆ ಅಳುತ್ತಿದ್ದೀಯಾ ಎಂದು ಕೇಳಿದರು. ಅದನ್ನು ನೀನೇ ಹೇಳುವತ್ತೆ, ಮೊದಲು ನಿಮ್ಮಿಬ್ಬರ ನಾಟಕವನ್ನು ನಿಲ್ಲಿಸಿ ಎಂದು ನಾನು ಸಿಟ್ಟಿನಿಂದ ಕಿರುಚಿದೆ. ಆ ರಾತ್ರಿ ನಮ್ಮ ಮನೆಯಲ್ಲಿ ಒಂದು ದೊಡ್ಡ ಯುದ್ಧವೇ ನಡೆಯಿತು. ನಾನು ಅತ್ತೆ ಮತ್ತು ಅಕ್ಕನನ್ನು ಎದುರಿಗೆ ಕೂರಿಸಿಕೊಂಡು ಎಲ್ಲವನ್ನೂ ಕೇಳಿದೆ. ಯಾಕೆ ಹೀಗೆ ಮಾಡಿದಿರಿ? ನಮ್ಮ ಕುಟುಂಬದ ಮಾನ ಮರ್ಯಾದೆಯನ್ನು ಬೀದಿಗೆ ತರಲು ನಿಂತಿದ್ದೀರಾ? ಅಪ್ಪ, ಅಮ್ಮ, ದೊಡ್ಡಪ್ಪ ಎಲ್ಲರೂ ಸ್ವರ್ಗದಿಂದ ಇದನ್ನೆಲ್ಲ ನೋಡಿ ಎಷ್ಟು ನೊಂದುಕೊಳ್ಳುತ್ತಿರಬಹುದು ಎಂದು ನಾನು ಅತ್ತೆ. ಮೊದಲು ಅವರಿಬ್ಬರೂ ಮೌನವಾಗಿದ್ದರು. ನಂತರ ಅತ್ತೆ ನಿಧಾನವಾಗಿ ಮಾತನಾಡಲಾರಂಭಿಸಿದರು.
ಹೌದು ಸುರೇಶ್, ನಾವು ಮಾಡಿದ್ದು ತಪ್ಪು. ಸಮಾಜದ ದೃಷ್ಟಿಯಲ್ಲಿ ಇದು ಮಹಾಪಾಪ. ಆದರೆ ನಮ್ಮ ಮನಸ್ಸಿನ ಸ್ಥಿತಿಯನ್ನು ಯಾರಾದರೂ ಅರ್ಥ ಮಾಡಿಕೊಳ್ಳುತ್ತಾರೆಯೇ? ನಿನ್ನ ದೊಡ್ಡಪ್ಪ ತೀರಿಕೊಂಡು 4 ವರ್ಷಗಳಾದವು. ನನಗೆ ಆಗ 45 ವರ್ಷ. ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಸತ್ತು ಹೋಗಿವೆಯೇ? ಒಂಟಿತನವೆಂಬುದು ಎಂಥ ರಾಕ್ಷಸ ಗೊತ್ತಾ? ಅದು ದಿನವೂ ನಮ್ಮನ್ನು ತಿನ್ನುತ್ತದೆ. ಶಾರೀರಿಕ ಅಗತ್ಯಗಳಿಗಿಂತ ಹೆಚ್ಚಾಗಿ ಮಾನಸಿಕ ಆಸರೆ ಬೇಕು. ಯಾರಾದರೂ ನಮ್ಮೊಂದಿಗೆ ಮಾತನಾಡಬೇಕು, ನಮ್ಮ ಭಾವನೆಗಳನ್ನು ಹಂಚಿಕೊಳ್ಳಬೇಕು ಎನ್ನಿಸುತ್ತದೆ. ಆ ರಾಕೇಶ್ ನನ್ನ ಒಂಟಿತನವನ್ನು ದೂರ ಮಾಡಿದ, ನನ್ನೊಂದಿಗೆ ಮಾತನಾಡಿದ, ನನಗೆ ಒಂದು ರೀತಿಯ ಆಸರೆಯಾದ. ಅದು ತಪ್ಪಿನ ದಾರಿಗೆ ಹೋಯಿತು, ನಾನು ಒಪ್ಪಿಕೊಳ್ಳುತ್ತೇನೆ. ನಂತರ ಅಕ್ಕ ಮಾತನಾಡಿದಳು. ನನ್ನ ಪರಿಸ್ಥಿತಿಯೂ ಅಷ್ಟೇ ಸುರೇಶ್. ನನ್ನ ಗಂಡ ದುಬೈನಲ್ಲಿದ್ದಾರೆ. ವರ್ಷಕ್ಕೊಮ್ಮೆ ಬರುತ್ತಾರೆ. ಬಂದಾಗಲೂ 10 ದಿನ ಇದ್ದು ಹೋಗುತ್ತಾರೆ. ನಾನಿಲ್ಲಿ ಒಬ್ಬಳೇ. ನನ್ನ ಯೌವನ, ನನ್ನ ಆಸೆಗಳು ಎಲ್ಲವನ್ನೂ ಮಣ್ಣಲ್ಲಿ ಹೂತು ಹಾಕಬೇಕೇ? ನನಗೂ ಭಾವನೆಗಳಿವೆ, ನನಗೂ ಶರೀರವಿದೆ. ಈ ಒಂಟಿತನ ಸಹಿಸದೆ ನಾನು ದಾರಿ ತಪ್ಪಿದೆ. ದಯವಿಟ್ಟು ನಮ್ಮನ್ನು ಕ್ಷಮಿಸು. ಅವರಿಬ್ಬರ ಮಾತುಗಳನ್ನು ಕೇಳಿ ನನ್ನ ಕೋಪವೆಲ್ಲವೂ ಕರಗಿಹೋಯಿತು. ಅವರ ಸ್ಥಾನದಲ್ಲಿ ನಿಂತು ಯೋಚಿಸಿದಾಗ ನನಗೆ ಅವರ ನೋವು, ಅವರ ಅಸಹಾಯಕತೆ ನನಗೆ ಅರ್ಥವಾಗುತ್ತಿತ್ತು. ಅವರು ಕೆಟ್ಟವರಲ್ಲ, ಪರಿಸ್ಥಿತಿಯವರನ್ನು ಕೆಟ್ಟವರನ್ನಾಗಿ ಮಾಡಿತು. ಆದರೆ ಈಗ ಮುಂದೇನು? ಅವರನ್ನು ಹೀಗೆಯೇ ಬಿಟ್ಟರೆ ನಮ್ಮ ಕುಟುಂಬದ ಗೌರವ ಬೀದಿ ಪಾಲಾಗುವುದು ಖಚಿತ. ಆ ರಾಕೇಶ್, ಆ ಪಕ್ಕದ ಮನೆಯವನು ಇಬ್ಬರೂ ಈ ವಿಷಯವನ್ನು ಎಲ್ಲೆಡೆ ಹರಡಿದರೆ ನಮ್ಮನ್ನು ತಲೆಯೆತ್ತಿ ನಡೆಯಲೂ ಬಿಡುವುದಿಲ್ಲ. ನಾನು ಬಹಳ ಹೊತ್ತು ಯೋಚಿಸಿದೆ. ನನ್ನ ತಲೆಯಲ್ಲಿ ಒಂದು ವಿಚಿತ್ರವಾದ, ಅಸಹಜವಾದ ಆಲೋಚನೆ ಮೂಡಿತು. ಅದು ಸರಿಯೋ ತಪ್ಪೋ ನನಗೆ ಗೊತ್ತಿಲ್ಲ. ಆದರೆ ಆ ಕ್ಷಣಕ್ಕೆ ನಮ್ಮ ಕುಟುಂಬದ ಮಾನವನ್ನು ಉಳಿಸಲು ಅದೊಂದೇ ದಾರಿ ಎಂದು ನನಗೆ ಅನಿಸಿತು. ನಾನು ಅವರಿಬ್ಬರನ್ನೂ ನೋಡಿದೆ. ಸರಿ, ನೀವು ಮಾಡಿದ್ದು ತಪ್ಪಲ್ಲ, ಪರಿಸ್ಥಿತಿಯ ತಪ್ಪು ಎಂದು ನಾನು ಒಪ್ಪಿಕೊಳ್ಳುತ್ತೇನೆ. ಆದರೆ ಈ ವಿಷಯ ಇಲ್ಲಿಗೇ ಮುಗಿಯಬೇಕು. ನೀವಿನ್ನು ಮುಂದೆ ಆ ರಾಕೇಶ್ನನ್ನಾಗಲಿ ಅಥವಾ ಬೇರೆ ಯಾರನ್ನಾಗಲಿ ಭೇಟಿ ಮಾಡಬಾರದು.